ಡಿಗ್ರಿಯೂ ಇಲ್ಲ, ಅನುಭವವೂ ಇಲ್ಲ, ದಾವಣಗೆರೆ ದೋಸೆಯಿಂದ ಮುಂಬೈ ದಂಪತಿಗೆ ಕೋಟಿ ಕೋಟಿ ಲಾಭ. ಮನಸ್ಸಿದ್ರೆ ಮಾರ್ಗ ಉಂಟು ಎನ್ನುವ ಮಾತಿದೆಯಲ್ಲ, ಅದು ಆಗಾಗ ಸಾಬೀತು ಆಗ್ತಾನೆ ಇರುತ್ತೆ. ಅಷ್ಟು ಕಲಿತೆ ಇಷ್ಟು ಕಲಿತೆ, ನನ್ನ ಕಲಿಕೆಗೆ ತಕ್ಕಂತೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಕೊರಗಿ ಸಿಕ್ಕ ಉದ್ಯೋಗವನ್ನ ಮಾಡದೆ ನಿರುದ್ಯೋಗಿಗಳಾಗಿ ಅಲೆದಾಡುವವರು ಅದೆಷ್ಟೋ ಮಂದಿ ಇದ್ದಾರೆ. ಡಬಲ್ ಡಿಗ್ರಿ ಪಡೆದಿರುವೆ, ಇಷ್ಟು ಚಿಕ್ಕ ಕೆಲಸ ಮಾಡಬೇಕಾ, ಅವರ ಕೆಳಗೆ ಸೇವೆಯನ್ನ ಸಲ್ಲಿಸಬೇಕಾ ಅಂತೆಲ್ಲ ಅಹಮನ್ನ ತಂದುಕೊಳ್ತೇವೆ. ಕೊನೆಗೆ ಸರ್ಕಾರ ನಮಗೆ ಉದ್ಯೋಗ ಕೊಡ್ತಿಲ್ಲ ಅಂತ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸ್ತೇವೆ. ಇಲ್ಲಿ ಇವರ ಗೋಡಾಟವನ್ನ ನಡೆಸದೇ ಇರುವ ಅತ್ತ ಒಂದಿಷ್ಟು ಮಂದಿ ಯಾವುದೇ ಆಹಾರದ ಅಂಗಡಿ ಮುಂಗಟ್ಟುಗಳನ್ನ ಇಟ್ಟುಕೊಂಡು ಸದ್ದಿಲ್ಲದೆ ಲಕ್ಷ ಲಕ್ಷ ದುಡಿತಾ ಇದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಇತ್ತೀಚೆಗೆ ನಲವತ್ತೈದು ಲಕ್ಷ ವ್ಯವಹಾರ ನಡೆಸ್ತಾ ಇರುವ ಜಿಎಸ್ಟಿ ನೋಟಿಸ್ ಕೊಟ್ಟಾಗ ಅದೆಷ್ಟೋ ಮಂದಿ ಸಿಡಿದೆದ್ದಿದ್ರು ಗೊತ್ತು. ಇದರ ಅರ್ಥ ವ್ಯಾಪಾರಿಗಳು ಅಷ್ಟು ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಸ್ಕ್ಯಾನಿಂಗ್ ತೆಗೆದಿಟ್ಟು ಕ್ಯಾಶ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಕೆಲಸ ಮಾಡುವ ಮನಸ್ಸಿದ್ರೆ ಎಲ್ಲವೂ ಕೂಡ ಸಾಧ್ಯವೇ. ಇದಕ್ಕೆ ಉದಾಹರಣೆ ಮುಂಬೈ ಮೂಲದ ದಂಪತಿಗಳಾದ ಅಖಿಲ್ ಅಯ್ಯರ್ ಮತ್ತು ಶ್ರಿಯಾ ನಾರಾಯಣ್ ಅವರು. ಇದೀಗ ಅವರು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿದ್ದಾರೆ. ಕರ್ನಾಟಕ, ಅದರಲ್ಲೂ ಕೂಡ ದಾವಣಗೆರೆ ಶೈಲಿಯ ದೋಸೆಗೆ ಅದರದೇ ಆದಂತಹ ವಿಶೇಷತೆ ಇದೆ. ಅದನ್ನ ಕೇಳಿ ತಿಳಿದುಕೊಂಡ ಈ ದಂಪತಿ ದೋಸೆಯ ಅಂಗಡಿಯನ್ನ ಇಡುವ ಪ್ಲಾನ್ ಮಾಡಿದ್ರು. ಹೋಟೆಲ್ ಮ್ಯಾನೇಜ್ಮೆಂಟ್ ಆ ಡಿಗ್ರಿ ಈ ಡಿಗ್ರಿ ಏನೂ ಪಡೆಯದಿದ್ರು ಕೂಡ, ಈ ಬಗ್ಗೆ ಒಂದಷ್ಟು ನಾಲೆಜ್ ಇಲ್ಲದೇ ಇದ್ರೂ ಕೂಡ, ಆಹಾರ ಉದ್ಯಮದಲ್ಲಿ ಹಿಂದಿನ ಅನುಭವ ಇಲ್ಲದಿದ್ರೂ ಕೂಡ ಬಾಂದ್ರಾದಲ್ಲಿ ಒಂದು ಸಣ್ಣ ಕೆಫೆಯನ್ನ ತೆರೆದ್ರು. ಅವರ ಉಪಹಾರ ಗೃಹ ಕೇವಲ ಹನ್ನೆರಡು ಸೀಟ್ಗಳೊಂದಿಗೆ ಪ್ರಾರಂಭ ಆಯಿತು. ಆದರೆ ತ್ವರಿತವಾಗಿ ಅವರ ದೋಸೆಯ ಪರಿಮಳ ಸುತ್ತಲೂ ಘಮಘಮಿಸಿತು, ಜನರನ್ನ ಆಕರ್ಷಿಸಿತು. ಅದು ಎಷ್ಟು ಫೇಮಸ್ ಆಯಿತು ಅಂದ್ರೆ ಎಲ್ಲೆಂದರಲ್ಲಿ ಜನರು ಹುಡುಕಿಕೊಂಡು ಬರಲು ಆರಂಭಿಸಿದ್ರು. ಸೆಲೆಬ್ರಿಟಿಗಳವರೆಗೂ ಕೂಡ ಈ ವಿಷಯ ಹೋಯಿತು. ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ಅವರಂತಹ ತಾರೆಗಳು ಕೂಡ ಇವರ ಹೋಟೆಲ್ಗೆ ಬಂದು ದೋಸೆಯನ್ನ ಸವಿದಿದ್ದಾರೆ. ಪ್ರತಿದಿನ ಎಂಟುನೂರರಿಂದ ಒಂದು ಸಾವಿರ ದೋಸೆಗಳು ಇಲ್ಲಿ ಮಾರಾಟವಾಗುತ್ತೆ. ಇದೇ ಕಾರಣಕ್ಕೆ ಅವರ ಉದ್ಯಮ ತಿಂಗಳಿಗೆ ಸುಮಾರು ಒಂದು ಕೋಟಿಯಷ್ಟು ಆದಾಯವನ್ನ ಗಳಿಸುವ ಅಭಿವೃದ್ಧಿಯನ್ನ ಹೊಂದಿದೆ. ಅವರ ಯಶಸ್ಸಿನ ರಹಸ್ಯ ಅಂದ್ರೆ ಶುದ್ಧತೆ ಮತ್ತು ತಾಜಾ ಪದಾರ್ಥಗಳನ್ನ ಬಳಸುವುದು, ಜೊತೆಗೆ ಅಲಂಕಾರಿಕ ಒಳಾಂಗಣಗಳು. ಸಾಧಾರಣವಾಗಿ ಆರಂಭವಾದ ಈ ಸಂಸ್ಥೆ ಈಗ ಬ್ರ್ಯಾಂಡ್ ಆಗಿದೆ. ಅಖಿಲ್ ಮತ್ತು ಶ್ರೀಯಾ ಅವರಿಗೆ ಈ ಪ್ರಯಾಣ ಕೇವಲ ಲಾಭಕ್ಕಿಂತ ಹೆಚ್ಚಿನದಾಗಿದೆ. ಇದೀಗ ಇತ್ತ ಬರುವವರೆಲ್ಲ ದೋಸೆಯನ್ನ ಸವಿದೆಯೇ ಹೋಗ್ತಾರೆ. ಕೆಲಸದ ಜೊತೆ ಅದೃಷ್ಟವೂ ಕೂಡ ಇರಬೇಕು ಎನ್ನುವುದು ನಿಜ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.